ನಮಸ್ಕಾರ ಸ್ನೇಹಿತರೆ, ನೀವು ಮೆಡಿಕಲ್ ಪ್ರೊಫೆಷನ್ನ ಒಂದು ವೃತ್ತಿಯಾಗಿ ಚೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅಥವಾ ನಿಮ್ಮ ಮಕ್ಕಳನ್ನ ವೈದ್ಯರನ್ನಾಗೋ ಅಥವಾ ಮೆಡಿಕಲ್ ಪ್ರೊಫೆಷನ್ಗೆ ಆರಿಸ್ಕೋಬೇಕು ಅಂತಿದ್ರೆ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ನಾನಿವತ್ತು ಮೆಡಿಕಲ್ ಪ್ರೊಫೆಷನ್ನ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಸ್ನ ನಿಮ್ಗೆ ಹೇಳ್ತೀನಿ. ನಾನ್ doctor Shilpa Bhat, dermatologist, Subodha Skin and Cosmetic Clinic, ಬೆಂಗಳೂರಿಂದ. ಮೆಡಿಕಲ್ ಪ್ರೊಫೆಷನ್ಗೆ ತುಂಬಾ ಅಡ್ವಾಂಟೇಜಸ್ ಇದೆ. ಸೊ ನಂಬರ್ ಒನ್ ಅಡ್ವಾಂಟೇಜ್, ನೀವು ಎಲ್ ಬೇಕಾದ್ರೂ ಸೆಟ್ಲ್ ಆಗ್ಬೋದು. ನಿಮ್ಗೆ ಇದೇ ಜಾಗದಲ್ಲಿ ಜಾ ನೌಕರಿ ಮಾಡಬೇಕು, ದೊಡ್ಡ ಸಿಟಿನಲ್ಲೇ ಇರಬೇಕು ಅಂತಿಲ್ಲ. ನೀವು ಯಾವುದೇ ಒಂದು ಹಳ್ಳಿಯಲ್ಲಿದ್ರು, ನೀವು ಜಗತ್ತಿನ ಯಾವುದೇ ಮೂಲೆಗೆ ಹೋದ್ರೂ ನೀವು ಕಲಿತ ವಿದ್ಯೆಯನ್ನ ನೀವು ಉಪಯೋಗಿಸ್ಕೊಂಡು ನಿಮ್ ವೃತ್ತಿ ಜೀವನನ ನಡೆಸಬಹುದು. ಸೊ ನಿಮ್ಗೆ ನಿರುದ್ಯೋಗ ಅನ್ನುವಂಥದ್ದು ಕಾಡೋದೇ ಇಲ್ಲ. ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ಬೋದು, ಗವರ್ಮೆಂಟ್ ಅಲ್ಲಿ ಕೆಲಸ ಮಾಡ್ಬೋದು, ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಕೆಲಸ ಮಾಡ್ಬೋದು, ಯಾವುದೇ ರೀತಿಯ ಟ್ರಸ್ಟ್ ಅಥವಾ ಚಾರಿಟೇಬಲ್ ಹಾಸ್ಪಿಟಲ್ಸ್ ಅಲ್ಲಿ ಕೆಲಸ ಮಾಡ್ಬೋದು. ಸೊ ನಿಮ್ಮ ಆಪ್ಷನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿರುದ್ಯೋಗದ ಸಮಸ್ಯೆ ನಿಮ್ಗೆ ಬರೋದು ತುಂಬಾ ಅಪರೂಪ. ಸೊ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತಾರೆ. ವೈದ್ಯರನ್ನ ದೇವ್ರ ತರ ನೋಡ್ತಾ ಇದ್ರು ಮೊದ್ಲಿನ ಕಾಲದಲ್ಲಿ. ಈಗಿನ ಕಾಲದಲ್ಲೂ ವೈದ್ಯರ ವೃತ್ತಿ ಇದೆ ಅಲ್ಲ, ಇದಕ್ಕೊಂದು ಮರ್ಯಾದೆ ಇದೆ. ಸೊ ಸಾಮಾನ್ಯವಾಗಿ ವೈದ್ಯಕೀಯ ವೃತ್ತಿಯನ್ನ ಒಂದು ರೆಸ್ಪೆಕ್ಟಬಲ್ ಜಾಬ್ ಅಂತ ಕನ್ಸಿಡರ್ ಮಾಡಲಾಗತ್ತೆ. ನಿಮ್ಗೆ ಒಂದು ಗೌರವಯುತವಾದ ಸ್ಥಾನಮಾನ ಸಮಾಜದಲ್ಲಿ ಈ ವೃತ್ತಿ ಕೊಡುತ್ತೆ. ನೀವು ಚೆನ್ನಾಗಿ ಓದ್ತಾ ಇದ್ರೆ, ಮೆರಿಟ್ ಸೀಟ್ ತಗೋತಾ ಇದ್ರೆ ವೈದ್ಯಕೀಯ ಶಿಕ್ಷಣ ಅಂತಹ ದುಬಾರಿ ಅಲ್ವೇ ಅಲ್ಲ. ಇನ್ಫ್ಯಾಕ್ಟ್ ನಂದು ಹೋಲ್ ಮೆಡಿಕಲ್ ಕಾಲೇಜ್ದು ಖರ್ಚ ಇದೆ ಅಲ್ಲ, ಅದು ಅಷ್ಟೊಂದು ಇಲ್ವೇ ಇಲ್ಲ. ನಾವು ಅಂದ್ಕೊಂಡು ನಾನು ತುಂಬಾ ಖರ್ಚಾಗ್ಬೋದು ಮೆಡಿಕಲ್ ಎಜುಕೇಶನ್ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಮೆಡಿಕಲ್ ಮುಗ್ದಾಗ ನಾನು ಲೆಕ್ಕ ಹಾಕಿದಾಗ ತೀರಾ ಜಾಸ್ತಿ ಖರ್ಚಾಯ್ತು ಅಂತ ಅನ್ನಿಸ್ಲಿಲ್ಲ. ಸೊ ಒಂದ್ ಮೆಡಿಕಲ್ ಫೀಲ್ಡಿಗೆ ನೀವು ಹೋಗ್ಬೇಕು ಅಂತಿದ್ರೆ, ನಿಮ್ಗೆ ಇಷ್ಟ ಇದ್ರೆ ಹಾಗೂ ನಿಮ್ಗೆ ಹಾರ್ಡ್ ವರ್ಕ್ ಮಾಡುವಂತಹ ಎಬಿಲಿಟಿ ಇದ್ರೆ, ನೀವು ಒಂದು ಗವರ್ಮೆಂಟ್ ಕಾಲೇಜಲ್ಲಿ ಸೀಟ್ ತಗೊಂಡ್ರೆ ತುಂಬಾ ಖರ್ಚಾಗೋದಿಲ್ಲ. ನಿಮ್ಮ ವಸತಿ ಖರ್ಚು, ನಿಮ್ಮ ಬುಕ್ಸ್ ಖರ್ಚು, ಅದ್ ಬಿಟ್ರೆ ಫೀಸ್ ಮಾತ್ರ ತುಂಬಾ ಕಮ್ಮಿ ಇರುತ್ತೆ ಗವರ್ಮೆಂಟ್ ಕಾಲೇಜಸ್ ಅಲ್ಲಿ. ಪ್ರೈವೇಟ್ ಕಾಲೇಜಸ್ ಅಲ್ಲಿ ಕೂಡ ಮೆರಿಟ್ ಸೀಟ್ ತಗೊಂಡಾಗ ಫೀಸು ರೀಸನೇಬಲ್ ಆಗೇನೆ ಇದೆ ಇನ್ನೂ ಕೂಡ. ಸೊ ನೀವು ಮುಗಿಸಿ ಪಾಸ್ ಆದ್ಮೇಲೆ, ಪ್ರಾಕ್ಟೀಸ್ ಶುರು ಮಾಡಿದ್ಮೇಲೆ ನಿಮ್ಮ ಅರ್ನಿಂಗ್ ಪ್ರಾಸ್ಪೆಕ್ಟಸ್ ನೋಡಿದ್ರೆ ವೈದ್ಯಕೀಯ ವೃತ್ತಿ ಒಂದು ಡೀಸೆಂಟ್ ಇನ್ಕಮ್ ನ ತಂದ್ಕೊಡುತ್ತೆ. ತುಂಬಾ ಬೇಗ ಆಗದೆ ಇರ್ಬೋದು, ನಿಮ್ಮ ಓದುವಂತ ಟೈಮ್ ತುಂಬಾ ಜಾಸ್ತಿ ಇರುತ್ತೆ. ಸ್ವಲ್ಪ ಓದಿ ಮುಗಿದ ಮೇಲೆ ನಿಮ್ಮ ಅರ್ನಿಂಗ್ ಡೀಸೆಂಟ್ ಆಗಿರುತ್ತೆ. ಅರ್ನಿಂಗು ಮೆಡಿಕಲ್ ಪ್ರೊಫೆಷನ್ ಅಲ್ಲಿ ತುಂಬಾ ಜಾ ವ್ಯತ್ಯಾಸ ಇದೆ. ಅಂದ್ರೆ ಒಬ್ಬ ಡಾಕ್ಟರ್ಗೂ ಇನ್ನೊಂದು ಡಾಕ್ಟರ್ಗೂ ಅವರ ಫೈನಾನ್ಷಿಯಲ್ ಅರ್ನಿಂಗ್ಸ್ ಇದೆ ಅಲ್ಲ, ತುಂಬಾ ವ್ಯತ್ಯಾಸ ಇರುತ್ತೆ. ಅದು ನಿಮ್ಮ ಸ್ಕಿಲ್ಲು, ನಿಮ್ಮ ಹಾರ್ಡ್ ವರ್ಕು ಹಾಗೂ ನೀವು ಯಾವ ಸ್ಪೆಷಾಲಿಟಿನ ಚೂಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Main positive point about medical profession is job satisfaction. So ನಿಮ್ಗೆ ಎಂಡ್ ಆಫ್ the day ನೀವು ಎಷ್ಟೇ ವರ್ಕ್ ಮಾಡಿರಿ, ತುಂಬಾ ಸುಸ್ತಾಗಿದ್ರು ಒಂದ್ ಪೇಷಂಟ್ ನಿಮ್ಗೆ thanks ಹೇಳಿದಾಗ ಆಗುವ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದನ್ನ ವರ್ಡ್ಸ್ ಅಲ್ಲಿ ಹೇಳಕ್ಕಾಗಲ್ಲ.
ಸೊ ಎವ್ರಿ ಡೇ ನಿಮ್ಗೆ ಈ ಥರದ್ದು ಒಂದು ಒಂದು ಅನುಭವ ಆಗ್ತಾನೆ ಇರುತ್ತೆ. ಸೊ ಲೈಫಲ್ಲಿ ಪ್ರತಿದಿನ ಒಂದು ಹೊಸ ಅನುಭವ ಆಗ್ತಾ ಇರುತ್ತೆ, ಪ್ರತಿದಿನ ಒಂದು ಗ್ರ್ಯಾಟಿಟ್ಯೂಡ್ ಸಿಗ್ತಾ ಇರುತ್ತೆ. ಅಂಡ್ ಎವ್ರಿ ಡೇ ನಿಮ್ಗೆ ಒಂದಲ್ಲ ಒಂದ್ ರೀತಿಯ ಸಮಾಧಾನ ಸಿಗ್ತಾ ಇರುತ್ತೆ ಮೆಡಿಕಲ್ ಪ್ರೊಫೆಷನ್ ಅಲ್ಲಿ. ಪ್ರತಿದಿನಾನು ನಿಮ್ಗೆ ಏನೋ ಒಂದು ಹೊಸ್ತು ಕಲಿಯೋದಕ್ಕೆ ಸಿಗುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಎವ್ರಿ ಡೇ ನಿಮ್ಮ ಮೆಡಿಕಲ್ ನಾಲೆಜ್ನ ಇಂಪ್ರೂವ್ ಮಾಡ್ಕೋತಾ ಹೋಗ್ಬೋದು. ಸೊ ಹಾಗಾಗಿ ನಿಮ್ಗೆ ಮೆಡಿಕಲ್ ಸೈನ್ಸ್ ಇದೆ ಅಲ್ಲ, ಇದೊಂದು ವೈಡ್ ಲರ್ನಿಂಗ್ ಆಪರ್ಚುನಿಟಿನ ಪ್ರೊವೈಡ್ ಮಾಡುತ್ತೆ. ಡಾಕ್ಟರ್ ಆಗಿ ನೀವು ಸಮಾಜದಲ್ಲಿ ಜನರ ಮಧ್ಯ ಕೆಲಸ ಮಾಡ್ತಿರೋದ್ರಿಂದ ಸಮಾಜವನ್ನ ಬದಲಾಯಿಸೋದಿಕ್ಕಾಗ್ಲಿ ಅಥವಾ ಸಮಾಜದಲ್ಲಿ ನಿಮ್ಮದೇ ಆದ ಸಟಲ್ ಕಾಂಟ್ರಿಬ್ಯೂಷನ್ ಕೊಡೋದಿಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಪಾಸಿಟಿವ್ ಅಂಡ್ ನೆಗೆಟಿವ್ ಎರಡೂನು ಒಂದ್ ನಾಣ್ಯದ ಒಂದ್ ಎರಡು ಮುಖ ಇದ್ದಂಗೆ. ಮೆಡಿಕಲ್ ಪ್ರೊಫೆಷನ್ಗೂ ಇನ್ನೊಂದು ಮುಖ ಇದೆ. ಏನಿದ್ರ ಡ್ರಾಬ್ಯಾಕ್ಸು, ಮೆಡಿಕಲ್ ಪ್ರೊಫೆಷನ್ನ ನೆಗೆಟಿವ್ ಪಾಯಿಂಟ್ಸ್ ಏನು ಅನ್ನೋದನ್ನ ನಾನೀಗ ಹೇಳ್ತೀನಿ. Number one, long years of study. ನಿಮ್ಗೆ ಅಟ್ ಲೀಸ್ಟ್ ಮೆಡಿಕಲ್ ಪ್ರೊಫೆಷನ್ಗೆ ಎಂಟ್ರಿ ಆಗಿ ಒಂದು ಎಂ ಬಿ ಬಿ ಎಸ್ಗೆ ಎಂಟ್ರಿ ಆದ್ರೆ ಮುಗಿದು ಒಂದು ವರ್ಕ್ ಮಾಡೋದಕ್ಕೆ ಶುರು ಮಾಡೋ ವರ್ಗು ಒಂದು ಹತ್ತು ವರ್ಷ ಆದ್ರೂ ಮಿನಿಮಮ್ ಬೇಕಾಗತ್ತೆ. ಎಂ ಬಿ ಬಿ ಎಸ್ ಆಯ್ತು, ಅದಾದ್ಮೇಲೆ ಮತ್ತೆ ಎಂಟ್ರೆನ್ಸ್ ಕೊಡ್ಬೇಕು, ಪೋಸ್ಟ್ ಗ್ರಾಜುಯೇಟ್ ಮಾಡ್ತೀರಾ, ಅದಾದ್ಮೇಲೆ ಏನೋ ಸ್ಪೆಷಲೈಸೇಷನ್ ಮಾಡ್ತೀರಾ, ಮಿನಿಮಮ್ ಹತ್ತು ವರ್ಷ ನಿಮ್ಮ ಲೈಫಲ್ಲಿ ಅದನ್ನ ಸೈಡಿಗೆ ಇಟ್ ಎತ್ತಿಟ್ಬಿಡಿ. ತುಂಬಾ ಹೊತ್ತು ಕುಂತು ತುಂಬಾ ಹೊತ್ತು ಓದೋದಕ್ಕೆ ಇಷ್ಟ ಇರೋರ್ಗೆ ಈ ಪ್ರೊಫೆಷನ್ ತುಂಬಾ ಸೂಟ್ ಆಗುತ್ತೆ. ನೀವು ಗಂಟೆಗಟ್ಲೆ ಒಂದ್ ಮೂಲೆಯಲ್ಲಿ ಕೂತು ಓದ್ತಾ ಇರ್ತೀರಾ ಅಂದ್ರೆ ನೀವು ಡಾಕ್ಟರ್ ಆಗೋದಿಕ್ಕೆ ಹೇಳ್ ಮಾಡಿಸಿದವರು. ಡಾಕ್ಟರ್ ಆಗೋದಿಕ್ಕೆ ತುಂಬಾ ಹೈ I Q ಇರ್ಬೇಕು ಅಂತೇನಿಲ್ಲ, ತುಂಬಾ ಇಂಟೆಲಿಜೆಂಟ್ ಇರ್ಬೇಕು ಅಂತಾನೂ ಇಲ್ಲ. ಆದ್ರೆ ಸಾಮಾನ್ಯವಾದ ಇಂಟೆಲಿಜೆನ್ಸ್ ಇದ್ದು ಹಾರ್ಡ್ ವರ್ಕಿಂಗ್ ಎಬಿಲಿಟಿ ಇದ್ರೆ, ಸ್ಟಡೀಸ್ಗೆ ಟೈಮ್ನ ಡೆಡಿಕೇಟ್ ಮಾಡುವಂತಹ ಎಬಿಲಿಟಿ ಇದ್ರೆ ಮೆಡಿಕಲ್ ಪ್ರೊಫೆಷನ್ ಅವರಿಗೆ ಸೂಟ್ ಆಗತ್ತೆ. ಸೊ ನಿಮ್ ಮಗು ಸಪೋಸ್ ದಿನಾ ಓದ್ಕೋತಾ ಇದ್ದು ಪ್ರತಿದಿನ ಒಂದು ಶಿಸ್ತಿನಿಂದ ಓದ್ತಾ ಇದ್ರೆ ಎಂ ಬಿ ಬಿ ಎಸ್ ಕಷ್ಟ ಆಗೋದಿಲ್ಲ. ನಿಮ್ ಮಗು ತುಂಬಾ ಇಂಟೆಲಿಜೆಂಟ್ ಇದ್ದು ಸರಿಯಾಗಿ ಓದಲ್ಲ, ಬರೀ ಎಕ್ಸಾಮ್ ಟೈಮಲ್ಲಿ ಓದ್ಬಿಟ್ಟು ಪಾಸ್ ಆಗ್ಬಿಡ್ತಾರೆ, ಜಾಸ್ತಿ ಮಾರ್ಕ್ಸ್ ತಗೋತಾರೆ, ಆದ್ರೆ ಅಂಥವ್ರಿಗೆ ಮೆಡಿಸಿನ್ ಸ್ವಲ್ಪ ಕಷ್ಟದ ಪ್ರೊಫೆಷನ್ ಆಗುತ್ತೆ. ಯಾಕೆ ಅಂದ್ರೆ ಮೆಡಿಕಲ್ ಅಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಓದ್ಬೇಕಾಗತ್ತೆ, ಥ್ರೂ ಔಟ್ ಓದ್ಬೇಕು, ಹಾಗೂ ಓದಿದ್ದನ್ನ ಮನನ ಮಾಡ್ಕೊಂಡು ಅದನ್ನ ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ಮೆರಿಟ್ ಸೀಟ್ ಸಿಕ್ಕಿದ್ರೆ ಮೆಡಿಕಲ್ ಪ್ರೊಫೆಷನ್ ಈಸಿ. ಆದ್ರೆ ಮೆರಿಟ್ ಸೀಟ್ ಸಿಗ್ಲಿಲ್ಲ, ಲೋನ್ ಮಾಡಿ ಮತ್ತೆ ಹೆವಿ ಫೀಸ್ ಕೊಟ್ಟು ಮೆಡಿಕಲ್ ಫೀಲ್ಡ್ ನ ಆರಿಸ್ಕೊಂಡ್ರೆ ಅದಾದ ನಂತರ ಅರ್ನಿಂಗ್ಸ್ ಕೂಡ ಬೇಗ ಬರೋದಿಲ್ಲ. ಹಾಗಾಗಿ ಸ್ಟೂಡೆಂಟ್ ಲೋನ್ ಎಲ್ಲ ತೀರ್ಸೋದು ತುಂಬಾ ಕಷ್ಟ ಆಗ್ಬೋದು, ಫೈನಾನ್ಷಿಯಲಿ ಒಂದು ಬರ್ಡನ್ ಅಂತ ಅನ್ಸ್ಬೋದು. ಹಾಗೆ ಮೆಡಿಕಲ್ ಬುಕ್ಸ್ ಕೂಡ ಎಕ್ಸ್ಪೆನ್ಸಿವೇ ಇದಾವೆ. ಬುಕ್ಸ್ ಇರ್ಬೋದು ಅಥವಾ ಬೇರೆ ಸಲಕರಣೆಗಳಿರ್ಬೋದು, ಅವು ಕೂಡ ಮತ್ತೆ ಮುಗಿದ ಮೇಲೆ ಒಂದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬೇಕು ಅಂದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಫೈನಾನ್ಷಿಯಲ್ ಬರ್ಡನ್ ಇದ್ದೇ ಇರುತ್ತೆ. ಮೂರನೇದಾಗಿ ವರ್ಕ್ ಲೈಫ್ ಬ್ಯಾಲೆನ್ಸು. ಇದು ಡಾಕ್ಟರ್ಸಿಗೆ ಇಲ್ವೇ ಇಲ್ಲ, ತುಂಬಾ ಕಷ್ಟ. ಕೆಲವರಿಗೆ ಅಚೀವ್ ಮಾಡ್ಲಿಕ್ಕೆ ಆಗತ್ತೆ, ಅದು ತುಂಬಾ ಸ್ಪೆಷಾಲಿಟಿ ಮೇಲೆ ಡಿಪೆಂಡೆಂಟ್ ಆಗತ್ತೆ. ಬಟ್ ಹೆಚ್ಚಿನ ಟೈಮು ಎಮರ್ಜೆನ್ಸಿ ಇರುವಂತ ಸ್ಪೆಷಾಲಿಟೀಸ್ ಅಲ್ಲಿ ನೈಟ್ ಕಾಲ್ಸ್ ಇರುತ್ತೆ, ನಿದ್ದೆ ಮರ್ತ್ ಬಿಡ್ಬೇಕಾಗತ್ತೆ. ಎಷ್ಟೊಂದ್ ಸತಿ ನಾವು ಹಬ್ಬದ ದಿನ ಅಡ್ಗೆ ಮಾಡ್ಕೊಂಡಿರ್ತೀವಿ, ಊಟ ಮಾಡೋದಿಕ್ಕೆ ನಮ್ ಡಾಕ್ಟರ್ ಹಸ್ಬೆಂಡ್ ಮನೆಗೆ ಬಂದಿರಲ್ಲ. ಸೊ ಎಷ್ಟ್ ಸತಿ ಆಗಿರುತ್ತಿದು.
ನಾಲ್ಕನೇದಾಗಿ ನಿಮ್ಮ ಇಮೋಷನಲ್ ಹಾಗೂ ಮೆಂಟಲ್ ಹೆಲ್ತ್ ಅಫೆಕ್ಟ್ ಆಗತ್ತೆ. ಎಷ್ಟೊಂದ್ ಸತಿ ಸಫರಿಂಗ್ ನೋಡ್ಬೇಕಾಗತ್ತೆ. ನಿಮ್ ಮಗು ತುಂಬಾ ಸೆನ್ಸಿಟಿವ್ ಇದ್ದು ಆ, ತುಂಬಾ ಯುನೋ ಇಮೋಷನಲಿ ಲಯಬಲ್ ಇದ್ರೆ ಮೆಡಿಕಲ್ ಫೀಲ್ಡ್ ಅಷ್ಟೊಂದು ಸೂಟ್ ಆಗಲ್ಲ. ಯಾಕೆಂದ್ರೆ ನಾವು ದಿನನಿತ್ಯ ಏನೋ ಒಂದು ಸಫರಿಂಗ್ ನೋಡ್ತೀವಿ. ಸೊ ಮೆಡಿಕಲ್ ಫೀಲ್ಡ್ ಅಲ್ಲಿ ಸ್ವಲ್ಪ ಮನ್ಸ್ ಗಟ್ಟಿಯಾಗಿರುವಂಥವ್ರು ಆರಿಸ್ಕೋಬೇಕು ಒಂದು. ಇನ್ನೊಂದು, ಮೆಡಿಕಲ್ ಫೀಲ್ಡಿಗೆ ಬಂದ ಮೇಲೆ ಅದನ್ನ ಆ ಇಮೋಷನಲ್ ಬರ್ಡನ್ನ ಹ್ಯಾಂಡಲ್ ಮಾಡುವಂತಹ ಎಬಿಲಿಟಿನ ಬೆಳೆಸ್ಕೋಬೇಕಾಗತ್ತೆ. ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡೋದಂತೂ ಮರ್ತೇ ಬಿಡಿ. ಹೆಚ್ಚಿನ ಫ್ಯಾಮಿಲಿ ಫಂಕ್ಷನ್ಸ್ ಅಲ್ಲಿ ನೀವು ಅಬ್ಸೆಂಟ್ ಇರ್ತೀರಾ ಡಾಕ್ಟರ್ ಆಗಿದ್ರೆ. ಇನ್ ಕೇಸ್ ಕಷ್ಟಪಟ್ಟು ನೀವು ಅಟೆಂಡ್ ಮಾಡ್ತೀರಾ ಅಂದ್ರೂ ಆ ಫಂಕ್ಷನ್ ಅಲ್ಲಿ ನಿಮ್ದೊಂದು ಕನ್ಸಲ್ಟೇಷನ್ ಓಪನ್ ಆಗ್ಬಿಡುತ್ತೆ. ಜನ ಬಂದು ನೀನ್ ಹೇಗಿದೀಯಾ, ನಿನ್ನ ಲೈಫ್ ಹೇಗಿದೆ ಅಂತ ಯಾರು ಕೇಳಲ್ಲ. ಅವ್ರ ಗೋಲ್ಡ್ ನಿಮ್ಗೆ ಹೇಳ್ತಾರೆ. ಅದ್ ಬಿಟ್ಟು ಅವ್ರಿಗೆ ಸೊಲ್ಯೂಷನ್ ಏನ್ ಬೇಕು ಅದೇ ನಡೀತಿರುತ್ತೆ ಹೊರತು ನೀವು ಫಂಕ್ಷನ್ ಅಲ್ಲಿ ಒಂದು ಸಾಮಾನ್ಯ ಜನರ ತರ ಎಲ್ರ ತರ ಮಿಂಗಲ್ ಆಗಿ ಖುಷಿ ಖುಷಿಯಾಗಿರೋದಕ್ಕೆ ತುಂಬಾ ಕಷ್ಟ. ಕೊನೆಯದಾಗಿ ಸೇಫ್ಟಿ ಹಾಗೂ ಸುರಕ್ಷತೆಯ ದೃಷ್ಟಿಯಿಂದ ಮೆಡಿಕಲ್ ಫೀಲ್ಡ್ ಅಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ. ಕೆಲವು ಸತಿ ಏನಾಗುತ್ತೆ, ಕ್ರಿಟಿಕಲ್ ಸಿಚುವೇಶನ್ಸ್ ಅಲ್ಲಿ ಅಟೆಂಡರ್ಸ್ ಮಿಸ್ ಹ್ಯಾಂಡಲ್ ಮಿಸ್ಬಿಹೇವ್ ಮಾಡುವಂಥದ್ದು ಈ ತರದ್ದು ರಿಸ್ಕ್ಸು ಇರುತ್ತೆ. ಟ್ರೈನಿಂಗ್ ಟೈಮಲ್ಲಿ ತುಂಬಾ ಫೇಸ್ ಮಾಡ್ಬೇಕಾಗತ್ತೆ ಕೆಲವು ಸತಿ, like you know junior doctors target ಆಗ್ತಾರೆ ಕೆಲವು ಸತಿ. ಹಾಗೂ ನಮ್ಗೆ ಸೇಫ್ಟಿ ದೃಷ್ಟಿಯಿಂದ ಎಲ್ಲ ಕಡೆನೂ ಒಂದೇ ತರದ ಸೆಕ್ಯೂರಿಟಿ ಸಿಗೋದಿಲ್ಲ. ಸೊ ನಾವು ನಮ್ಮ ಸುರಕ್ಷತೆಯನ್ನ ಗಮನದಲ್ಲಿ ಇಟ್ಕೊಂಡು ಆಮೇಲೆ ನಮ್ಮ ಡ್ಯೂಟಿನ ಮಾಡ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ನೀವೆಲ್ಲ ಸರಿಯಾಗಿ ಮಾಡಿದ್ದು ಕೂಡ ಲೀಗಲಿ ನೀವು ಸೇಫ್ ಅಂತ ಹೇಳಕ್ಕಾಗಲ್ಲ. Malpractice risks, law suits, doctors ಮೇಲೆ ಬರುವಂತ ರಿಸ್ಕ್ಸ್ ಇರುತ್ತೆ. ನೀವು ಸರಿಯಾಗಿದ್ದು ಕೂಡ ನಿಮ್ಗೆ ಕೋರ್ಟ್ನ ಹತ್ತುವಂತ ಪರಿಸ್ಥಿತಿಗಳು ಕೆಲವು ಸತಿ ಬರ್ಬೋದು. At the end of the day medical profession ನಾನು ತುಂಬಾ ಇಷ್ಟಪಡ್ತೀನಿ. ಈ ಪ್ರೊಫೆಷನ್ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಸೊ ನಿಮ್ಗೋ ಅಥವಾ ನಿಮ್ ಫ್ರೆಂಡ್ಸೋ ನಿಮ್ ಫ್ಯಾಮಿಲಿಲಿ ಯಾರಾದ್ರೂ ಮೆಡಿಕಲ್ ಫೀಲ್ಡ್ you choose ಮಾಡ್ಬೇಕಂತಿದ್ರೆ ನಾನು ಇದರ ಪಾಸಿಟಿವ್ ನೆಗೆಟಿವ್ ಪಾಯಿಂಟ್ಸ್ ಎರಡು ನಿಮಗೆ ಹೇಳಿದೀನಿ. ಅವ್ರು ಅದನ್ನ ಯೋಚನೆ ಮಾಡಿ ಡಿಸಿಷನ್ ತಗೋಬಹುದು. ಸೊ ಪ್ಲಸ್ ಮೈನಸ್ ಎರಡು ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡ್ಕೊಳ್ಳಿ. ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತಿದ್ರೆ ನೀವು ಅದನ್ನ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. Thanks for watching.